ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಸಂಚಾರವನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದೊಳಗ ಒಂದು ಸಾರಿ ಗ್ರಾಮದ ಗ್ರಾಮದೇವಿಯ ದೇವಸ್ಥಾನದೊಳಗೆ ವಸತಿಯನ್ನು ಮಾಡಿದಂಥ ಸಂದರ್ಭದೊಳಗ ರಾತ್ರಿ ಶಂಕರಿಯ ಸೇವನೆಯನ್ನು ಮಾಡಿದ ನಂತರ ಶಿಷ್ಯರ ಪ್ರಶ್ನೆ ಕೇಳ್ತಾರ, ಯಜ್ಜ, ಜಗತ್ತಿನ ಜನರೆಲ್ಲರೂ ಸಹಿತ ಆ ಹೆಣ್ಣಿನ ಸಲುವಾಗಿ ತಮ್ಮ ಜೀವನವನ್ನ ನರಕ ಮಾಡ್ಕೊಂಡಾರಲ್ಲ, ಇದು ಯಾಕೆ ಹಿಂಗಾಗ್ತತಿ ಅವರಿಗೆ ಅಂತ ಹೇಳಿ ಕೇಳಿದಾಗ ಶರೀಫ್ ಅಜ್ಜವರು ಬಹಳ ಸುಂದರವಾದ ಒಂದು ಪದ್ಯದ ರೂಪದೊಳಗ ಅವರಿಗೆ ಉತ್ತರವನ್ನ ಕೊಡ್ತಾರ. ಈ ಜಗತ್ತಿನೊಳಗ ಎಲ್ಲವನ್ನ ಓತಪ್ಲೋತವಾಗಿ ತುಂಬಿರ್ತಕ್ಕಂಥದ್ದು ಯಾವುದು ಅಂದ್ರ ಆ ಜಗನ್ಮಾತೆಯ ಒಂದು ಮಹಾಮಾಯೆ. ಆ ಮಹಾಮಾಯೆಯ ಒಂದು ಬಲಿಯೊಳಗ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಬೀಳಲೇಬೇಕು ಅಂತಕ್ಕಂಥ ತ್ರಿಕಾಲ ಸತ್ಯವಾದ ಒಂದು ನಿಯಮವನ್ನ ಶರೀಫಜ್ಜವರು ತಮ್ಮ ಪದ್ಯದ ಮುಖಾಂತರ ಬಹಳ ಸುಂದರವಾಗಿ ಬರೀತಾರ. ಹೆಂಗಸರ ಸುಖ ಬಲ್ಲವನೇ ಬಲ್ಲ, ಪರ ಹೆಂಗಸರ ಸುಖ ಸವಿಸಕ್ಕರೆ ಬೆಲ್ಲ. ಈ ಹೆಂಗಸರ ಸುಖ, ಆ ಹೆಣ್ಣು ಮಕ್ಕಳ ಸುಖ ಅಂತಂದ್ರ ಅದನ್ನ ಯಾರು ಅನುಭವಿಸಿರ್ತಾರಲ್ಲ ಅವನಿಗೆ ಮಾತ್ರ ಗೊತ್ತಿರ್ತತಿ. ಅದ್ರೊಳಗನು ಪರ ಹೆಂಗಸರ ಸುಖ, ಬೇರೆಯವರಿಗೆ ಮಡದಿಯಾದವರ ಒಂದು ಆ ಹೆಣ್ಣು ಮಕ್ಕಳ ಸುಖವನ್ನ ಆ ಅನುಭವಿಸಿದವ ಮಾತ್ರ ಸ ಸಕ್ಕರೆ ಬೆಲ್ಲ ಉಂಡಷ್ಟು ಸಂತೋಷವನ್ನ ಭೋಗವನ್ನ ಅನುಭವಿಸ್ತಾನ ಅಂತಕ್ಕಂಥದ್ದು. ಆರಿಗೆ ಬಿಡಲಿಲ್ಲ ಕಾಮನ ಹೊಡೆದಿಲ್ಲ, ಕಾಮನ ಹೊರೆತಿಲ್ಲ, ಇದರ ಇಂಗಿತ ಗಂಡಿಸರಿಗೆ ತಿಳಿದಿಲ್ಲ. ಇದು ಯಾರಿಗೂ ಸಹಿತ ಬಿಟ್ಟಿಲ್ಲ. ಆ ವಿಶ್ವಾಮಿತ್ರನಿಂದ ಹಿಡ್ಕೊಂಡು, ಆ ಇಂದ್ರನಿಂದ ಹಿಡ್ಕೊಂಡು, ಚಂದ್ರನಿಂದ ಹಿಡ್ಕೊಂಡು ಎಲ್ಲರೂ ಸಹಿತ ಆ ಪರಸ್ತ್ರೀಯರ ಒಂದು ಭೋಗಕ್ಕ ಆಸೆ ಪಟ್ಟಂತವರ ಇದಾರ ಅಂತಕ್ಕಂಥದ್ದು. ಆ ಇಂದ್ರನೂ ಸಹಿತ ಆ ಬಹಳಷ್ಟು ಆ ಒಂದು ಋಷಿಗಳ ಪತ್ನಿಗಳಿಗೆ ಮೋಹವನ್ನ ಹೊಕ್ಕ, ಚಂದ್ರ ಗುರುಪತ್ನಿಯನ್ನ ಭೋಗ ಮಾಡಿದ. ಹಿಂಗ ಆ ಇತಿಹಾಸವನ್ನೆಲ್ಲ ತೆಗೆದು ನೋಡಿದಾಗ ಏನಾಗತ್ತಂದ್ರ ನಮಗ ಪರರ ಒಂದು ಹೆಂಗಸರ ಸುಖಕ್ಕಾಗಿ ದೊಡ್ಡ ದೊಡ್ಡ ಮಹಾಮುನಿಗಳು ಸಹಿತ ಹಾಳಾಗಿ ಹೋದಂತ ಇತಿಹಾಸಗಳು ನಮಗ ಬರ್ತಾವ. ಅದಕ್ಕ ಇದರ ಅರ್ಥ ಅಂಥವರಿಗೂ ಸಹಿತ ತಿಳಿದಿಲ್ಲಪ್ಪ ಅಂತ ಹೇಳಿ ವಿಶ್ವಾಮಿತ್ರ ಮಹರ್ಷಿ ತಪಸ್ಸನ್ನ ಮಾಡುವಂತಹ ಸಂದರ್ಭದೊಳಗ ಆ ತಪಸ್ಸಿನ ಪ್ರಲೋಭನೆಯಿಂದ ವಂಚನೆಗೊಳಿಸ್ಲಿಕ್ಕೆ ಆ ಅಪ್ಸರೆಯರು ಬಂದಂತಹ ಸಂದರ್ಭದೊಳಗ ಆ ವಿಶ್ವಾಮಿತ್ರನು ಸಹಿತ ತನ್ನ ಒಂದು ತಪಸ್ಸನ್ನ ಭಂಗ ಮಾಡಿಕೊಂಡು ಮತ್ತು ಹೊಳ್ಳಿ ತಾನು ತಪಸ್ಸನ್ನ ಕುಳಿತು ಸಾಧನೆಯನ್ನ ಮಾಡಿ ಬ್ರಹ್ಮರ್ಷಿಯಾದ ಅಂತಕ್ಕಂಥದ್ದು ಬರ್ತದೆ. ಅದಕ್ಕೆ ಆ ಒಂದು ಹೆಂಗಸರ ಸುಖವನ್ನ ಆ ಅನುಭವಿಸಿದವನಿಗೆ ಗೊತ್ತು ಅಂತಕ್ಕಂಥದ್ದು. ಇದರ ಒಂದು ಅರ್ಥ ಇಂಗಿತ ಗೊಟ್ಟು ಗಂಡಸರಿಗೆ ತಿಳಿಲಿಲ್ಲ. ಯಾಕಪ್ಪ ಅಂತಂದ್ರ ಈ ಜಗತ್ತೆಲ್ಲವೂ ಸಹಿತ ಆ ಜಗನ್ಮಾತೆಯ ರೂಪದೊಳಗಿರ್ತಕ್ಕಂಥ ಮಹಾಮಾಯೆಯ ಒಂದು ಮಾಯೆಗೆ ಒಳಪಟ್ಟೈತಿ ಅಂತಂತಕ್ಕಂಥದ್ದು. ಎಲ್ಲಿ ಮಾಯಾ ಇರ್ತತಲ್ಲ ಅಲ್ಲಿ ಜ್ಞಾನ ಅಂತಕ್ಕಂಥ ಜ್ಞಾನದ ಒಂದು ಕಣ್ಣಿಗೆ ಆ ಒಂದು ಕಣ್ಣಿಗೆ ಪೊರೆ ಬಂದಿರ್ತತಿ. ಆ ಕಣ್ಣಿಗೆ ಪೊರೆ ಬಂದಾಗ ಹೆಂಗ್ ಏನು ಕಾಣೋದಿಲ್ಲಲ್ಲ, ಹಂಗ ಈ ಅಜ್ಞಾನ ಅಂತಕ್ಕಂಥದ್ದು, ಮಾಯೆ ಅಂತಕ್ಕಂಥ ಪೊರೆ ಬಂದಂತ ಕಣ್ಣಿಗೆ ಆ ಸತ್ಯವಾಗಿರ್ತಕ್ಕಂಥ ರೂಪದೊಳಗಿರ್ತಕ್ಕಂಥ ಪರಮಾತ್ಮ ಕಾಣುವುದಿಲ್ಲಪ್ಪ. ಅದಕ್ಕಾಗಿ ಎಲ್ಲರೂ ಸಹಿತ ಏನ್ ಮಾಡ್ತಾರಂದ್ರ ತಪ್ಪುಗಳನ್ನು ಮಾಡ್ತಾರ, ಎಡವುತ್ತಾರ ಅಂತಕ್ಕಂಥದ್ದು. ಶ್ರೀರಾಮಚಂದ್ರನ ಅರಮನೆಯೊಳಗೆ ಎಲ್ಲರೂ ಕುಳಿತಂತಹ ಸಂದರ್ಭದೊಳಗೆ ಶ್ರೀರಾಮಚಂದ್ರ ತಮ್ಮ ಕುಲಗುರುಗಳಾಗಿರ್ತಕ್ಕಂಥ ವಶಿಷ್ಠ ಮಹಾಮುನಿಗಳಿಗೆ ಪ್ರಶ್ನೆಯನ್ನ ಮಾಡ್ತಾನ. ಮಾಯೆ ಅಂದ್ರೆ ಏನು ಹೇಳ್ರಿ ನನಗೆ ಬಿಡಿಸಿ ಅಂತಂದಾಗ ಆ ವಶಿಷ್ಠ ಮಹಾಮುನಿಗಳು ಏನೋ ತಮ್ಮ ಒಂದು ವಿಚಾರದೊಳಗಿರ್ತಕ್ಕಂಥ ಸಂದರ್ಭದೊಳಗ ಬಾಯಿ ತಪ್ಪಿ ಏನಂದ್ಬಿಡ್ತಾರಂದ್ರ, ಮಾಯೆ ಅಂದ್ರ ಇಲ್ಲ, ಮಾಯೆ ಅಂದ್ರ ಮೃಷೆ, ಮಾಯೆ ಅನ್ನೋದಿಲ್ಲಪ್ಪ, ಅದು ಸುಳ್ಳೈತಿ ಅಂತ ಹೇಳಿ ಹೇಳಿಬಿಟ್ರು. ಆ ಹೇಳಿದ್ದನ್ನ ಕೇಳಿದಂತಹ ಸಂದರ್ಭದೊಳಗನ ತತ್ ಕ್ಷಣದೊಳಗನ ಮಾಯಾ ಸ್ವರೂಪಿಯಾಗಿರ್ತಕ್ಕಂಥ ಜಗನ್ಮಾತೆ ಆ ಒಂದು ವಶಿಷ್ಠ ಮಹಾಮುನಿಗಳನ್ನ ತನ್ನ ಮಾಯಾ ರೂಪದಿಂದ ಜಂಗಲಿಗೆ, ಅಡವಿಗೆ ಒಯ್ದು ಅಲ್ಲಿ ಆ ಬೇಡರ ಒಂದು ಹೆಣ್ಣಿನ ರೂಪವನ್ನ ತಾಳಿ ಆ ಬೇಡರ ರೂಪದೊಳಗಿರ್ತಕ್ಕಂಥ ಹೆಣ್ಣನ್ನ ವಶಿಷ್ಠ ಮಹಾಮುನಿಗಳು ಕೂಡಿ ಏಳೆಂಟು ಮಕ್ಕಳಾಗಿ ಮತ್ತೆ ಹೊಳ್ಳಿ ರಾಜ್ಯಸಭೆಗೆ ಬಂದು ಆ ಒಂದು ಶ್ರೀರಾಮಚಂದ್ರ ಪ್ರಭುವಿನ ಮುಂದೆ ನಿಂತಾಗ ಅವರಿಗೆ ಬಹಳಷ್ಟು ನಾಚಿಕೆ ಆಗ್ತತಿ. ನಾನು ಯಾವಾಗ ಅಡವಿಗೆ ಹೋದೆ, ಈ ಕಿರಾತಕರ ಒಂದು ಹೆಣ್ಣು ಮಗಳು ನನಗೆ ಯಾವಾಗ ಮದುವೆ ಆದ್ಲು, ಈ ಮಕ್ಕಳು ಯಾರಿಗೆ ಹುಟ್ಟಿದ್ವು ಅಂತಕ್ಕಂಥ ಪ್ರಶ್ನೆಯೊಳಗೆ ಬಂದಾಗ ಶ್ರೀರಾಮಚಂದ್ರ ಪ್ರಭು ವಶಿಷ್ಠ ಮಹಾಮುನಿಯ ಮುಖವನ್ನು ನೋಡಿ ನಕ್ಕಾಗ ಇದೆಲ್ಲ ಆ ಜಗನ್ಮಾತೆಯ ಮಾಯೆಯ ಒಂದು ಮಾಯೆ ಅಂತಕ್ಕಂಥದ್ದನ್ನ ತಿಳಿದು ನಾನು ಮಾಡಿದ್ದು ತಪ್ಪೈತೆ ಅಂತ ಹೇಳಿ ಆ ವಶಿಷ್ಠ ಮಹಾಮುನಿ ಏನ್ ಮಾಡ್ತಾನಂದ್ರ ಅಪರಾಧ ಕ್ಷಮಾಪಣಾ ಸ್ತೋತ್ರದೊಳಗ ಆ ಜಗನ್ಮಾತೆಯನ್ನ ಕುರಿತು ಸ್ತುತಿಯನ್ನ ಮಾಡ್ತಾನ ಅಂತಕ್ಕಂಥದ್ದು ಬರ್ತತಿ. ಅದಕ್ಕ ಎಂತೆಂಥವರು ಸಹಿತ ಈ ಮಹಾಮಾಯೆಯಿಂದ ಹೊರತುಪಡಿಸಿಲ್ಲಪ್ಪ ಅಂತ ಹೇಳಿ ಶರೀಫಜ್ಜವರು ಬರೀತಾರ. ಹೆಣ್ಣು ಜರಿದರೇನು ಬಿಟ್ಟಿಲ್ಲ, ಅದಕ್ಕೆ ಮಣ್ಣು ಗೂಡಿ ಮೈ ಕೆಟ್ಟಿಲ್ಲ. ಹೆಣ್ಣನ್ನ ಬ್ಯಾಡ್ ಅಂತ ಹೇಳಿ ನಾವು ತಿರಸ್ಕಾರ ಮಾಡಿದ್ರೆ ಅದು ಬಿಟ್ಟಿಲ್ಲ. ಹಂಗ ಬಿಟ್ಟತಿ ಅಂತ ಹೇಳಿ ನಾವೇನಾದ್ರೂ ಬೇಕಂತ ಹೇಳಿ ಅದ್ರ ಹಿಂದೆ ಹೋದಿಪ್ಪ ಅಂದ್ರ ಬೇಕಂದ ಅವನ್ನ ಮಣ್ಣಿನೊಳಗೆ ಇಟ್ಟ ಮುಂದೆ ಬಂದತೆ ಹೊರತು ಅದು ಎಂದೂ ಸಹಿತ ತಾನು ತನ್ನ ಮೈಗೆ ಮಣ್ಣನ್ನ ಹಚ್ಚಿಕೊಂಡಿಲ್ಲ ಅಂತಕ್ಕಂಥದ್ದು. ಇಳೆಯೊಳಗೆ ಇಳೆಯೊಳಗೆ ಈ ಮಾತು ಸುಳ್ಳಲ್ಲ, ಸುಳ್ಳೇ ಬಲು ವಿಷಯದೊಳು ನೀ ಕುಳಿತಿಲ್ಲ. ಈ ಹೇಳಿದ ಮಾತು ಹೆಣ್ಣು ಬ್ಯಾಡ ಅಂದವಾಗ ಅದು ಬೆನ್ನ ಹತ್ತಿ ಬಿಟ್ಟಿಲ್ಲ, ಹೆಣ್ಣು ಬೇಕಂದವನ್ನ ಮಣ್ಣಾಗಿಟ್ಟು ಬರುವುದನ್ನ ಅದು ಮರ್ತಿಲ್ಲ ಅಂತಕ್ಕಂಥ ತ್ರಿಕಾಲ ಸತ್ಯವನ್ನ ಶರೀಫಜ್ಜವರು ಬಹಳ ಸುಂದರವಾಗಿ ಬರೀತಾರ. ಅದಕ್ಕೆ ಈ ಜಗತ್ತಿನೊಳಗೆ ಬ್ಯಾಡ ಅಂದವ್ರಿಗೆ ಬೆನ್ನ ಹತ್ತೈತಿ, ಬೆನ್ನ ಹತ್ತಿದವ್ರನ್ನ ಮಣ್ಣಾಗಿಟ್ಟತಿ ಅಂತಕ್ಕಂಥದ್ದನ್ನ ಆ ಒಂದು ಶಿಷ್ಯರಿಗೆ ಹೇಳ್ತಾರ. ಅದಕ್ಕೆ ಈ ಸ ಈ ಜಗತ್ತಿನೊಳಗ ಮಾಯೆ ಅಂತಕ್ಕಂಥದ್ದು ಸುಳ್ಳಲ್ಲ, ಆದ್ರ ಅದನ್ನ ತಾಯಿ ರೂಪದೊಳಗೆ ಕಂಡವ್ರನ್ನ ಮಾತ್ರ ಅದು ಉದ್ಧಾರ ಮಾಡುವುದನ್ನ ಉದ್ಧರಿಸುವುದನ್ನ ಬಿಟ್ಟಿಲ್ಲ ಅಂತಕ್ಕಂಥದ್ದು. ಶಿಶುನಾಳ ದೀಶಗ ಅರಿತಿಲ್ಲ ಬಲು ಕೆಶಿವಿಶಿ ಸೂಳೆಯರ ಮುರುಕೆಲ್ಲ. ಅದಕ್ಕ ಇದು ಶಿಶುನಾಳ ದೀಶೆಗನೂ ಸಹಿತ ಸಿಗುವುದು ಕಷ್ಟ ಆಗೈತಿ, ಆದ್ರೆ ನಾ ಗುರುವಿನ ಒಂದು ನಂಬಿದ್ದಕ್ಕೆ ನನಗೆ ಇದರ ಒಂದು ಸಾರ ನನಗೆ ತಿಳಿದೈತಪ್ಪ. ಅದಕ್ಕಾಗಿ ಕಸಿವಿಸಿ ಸೂಳೆಯರ ಮುರುಕೆಲ್ಲ. ಈ ಸಂಸಾರ ಅನ್ನೋದೇನಪ್ಪಾ ಅಂದ್ರ ನಾವು ಹೆಂಗ್ ತಿಳ್ಕೊಂಡೇವಲ್ಲ ಹಂಗಿಲ್ಲ, ಅದ್ರ ವಿರುದ್ಧನ ಈ ಸಂಸಾರದ ಒಂದು ಜಂಜಡ ಐತಿ ಅಂತಕ್ಕಂಥದ್ದನ್ನ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ತಮ್ಮ ಶಿಷ್ಯರು ಕೇಳಿದಂತಹ ಪ್ರಶ್ನೆಗೆ ಉತ್ತರದ ರೂಪದೊಳಗೆ ಈ ಪದ್ಯವನ್ನ ಬರ್ದಿದಾರ ಅಂತಕ್ಕಂಥ ಮಾತನ್ನ ಹೇಳ್ತಾ, ಈ ಜಗತ್ತಿನಲ್ಲಿ ಬದುಕಬೇಕಾದ್ರೆ ಮಾತಿನಿಂದ ನಗೆನುಡಿ ಮಾತಿನಿಂ ಹಗೆ ಕೊಲೆಯು ಅನ್ನುವಂಗ ಮಾತಿನಿಂದ ತಾಯಿ ಅಂದ್ರ ಆ ತಾಯಿ ರೂಪದೊಳಗೆ ಬಂದು ಆ ಮಹಾಮಾಯಿ ನಮ್ಮನ್ನ ರಕ್ಷಣೆ ಮಾಡ್ತಾಳ, ಆ ತಾಯಿ ರಕ್ಷಣೆ ಮಾಡ್ತಾಳ ಅಂತಕ್ಕಂಥ ನುಡಿಗಳನ್ನ ನಾವು ನೀವೆಲ್ಲರೂ ನಮ್ಮ ಜೀವನದೊಳಗೆ ಅಳವಡಿಸಿಕೊಂಡು ಉದ್ಧಾರಗೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.